ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದಾಸ ಚತುಷ್ಟಯರಲ್ಲಿ ಒಬ್ಬರಾದಂಥ ಶ್ರೀ ಜಗನ್ನಾಥ ದಾಸಾರ್ಯರ ಮೊದಲನೇ ಭಾಗ ಚಲನಚಿತ್ರ ಮೂಡಿಬಂದು ಯಶಸ್ವಿಯಾಗಿ ಅನೇಕ ಸಕಲ ಸದ್ಭಕ್ತರ ಒಂದು ಶ್ಲಾಘನೆಗೆ ಒಳಪಟ್ಟಂಥ ಅದ್ಭುತವಾದ ಆ ಚಲನಚಿತ್ರದ ಎರಡನೇ ಭಾಗವು ಈಗ ಪ್ರಾರಂಭವಾಗಲಿದೆ. ಆ ಎರಡನೇ ಭಾಗ ಜಗನ್ನಾಥ ದಾಸಾರ್ಯರ ಅವರ ಒಂದು ಚರಿತ್ರೆ, ಅವರ ವ್ಯಕ್ತಿತ್ವ, ಅವರ ಜ್ಞಾನ, ಅವರ ಗುರುಭಕ್ತಿ ಮತ್ತು ಹರಿಭಕ್ತಿ, ಅವರು ಮಾಡಿದಂಥ ಭಕ್ತಿಯನ್ನು ನಾವು ಜಗನ್ನಾಥ ದಾಸಾರ್ಯರ ಅವರ ದೇವರ ನಾಮಗಳಲ್ಲಿ, ಹರಿಕಥಾಮೃತಸಾರ ಇತ್ಯಾದಿ ಪದಪದ್ಯ ಸುಳಾದಿಗಳಲ್ಲಿ ನೋಡಬಹುದು. ಆದ ಕಾರಣ ಜಗನ್ನಾಥ ದಾಸಾರ್ಯರು ಶ್ರೀನಿವಾಸಾಚಾರ್ಯರಾಗಿದ್ದಾಗ ಯಾವ ಗೋಪಾಲದಾಸರ, ವಿಜಯರಾಯರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾಗಿದ್ದರು. ಅಂಥ ಮಹಾನುಭಾವರು ಪೂರ್ವಾಶ್ರಮದಲ್ಲಿ ನೂರಾರು ಜನಗಳಿಗೆ ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳನ್ನು ಪಾಠ ಹೇಳಿದಂಥ ಮಹಾಜ್ಞಾನಿಗಳಾಗಿದ್ದರು. ಆ ಅಂಥ ಮಹಾನುಭಾವರಾದಂಥ ಜಗನ್ನಾಥದಾಸಾರ್ಯರು ಸುಧಾ ಓದಿ ಪದ ನೋಡು ಅಂತ ಕನ್ನಡದಲ್ಲಿ ಒಂದು ಗಾದೆ ಇದೆ. ಜಗನ್ನಾಥ ಸಾಮಾನ್ಯವಾಗಿ ಕನ್ನಡದಲ್ಲಿದೆ ಅಂತ ಕೆಲವರು ಸಂಸ್ಕೃತ ಬಲ್ಲವರು ಅದನ್ನು ಉಪೇಕ್ಷೆ ಮಾಡಿಬಿಡ್ತಾರೆ. ಆದರೆ ಸಂಸ್ಕೃತ ಅಧ್ಯಯನ ಮಾಡಿದ್ರೂ ಶಾಸ್ತ್ರಾಧ್ಯಯನ ಮಾಡಿದ್ರೂ ಕೂಡ ಅಪರೋಕ್ಷ ಜ್ಞಾನಿಗಳಂತ ಮಹಾಜ್ಞಾನಿಗಳು ಆಡಿದ ಮಾತಿನಲ್ಲಿ ಆ ಶಬ್ದಗಳಲ್ಲಿ ಶಬ್ದಾಭಿಮಾನಿ ದೇವತೆಗಳು ಕೂತಿರ್ತಾರೆ. ವಿಶೇಷವಾಗಿ ಒಂದು ಉದಾಹರಣೆ ನೋಡ್ರಿ, ಪುರಂದರದಾಸರ, ವಿಜಯರಾಯರ, ಗೋಪಾಲದಾಸರ ಮಾತುಗಳನ್ನು ಇವರು ದಾರಿದೀಪವಾಗಿ ತಗೊಂಡು ಮಾತನಾಡಿದವರು ಜಗನ್ನಾಥ ದಾಸಾರ್ಯರು. ಒಂದು ಉದಾಹರಣೆ ಕೊಡ್ತೀವಿ. ಕನ್ನಡದಲ್ಲಿದೆ ಅಂತ ಉಪೇಕ್ಷೆ ಮಾಡೋ ಹಂಗಿಲ್ಲ. ಏನೋ ನಾವು ಸಂಸ್ಕೃತ ಓದಿದ್ದೇವೆ, ತರ್ಕ ವ್ಯಾಕರಣ ಎಲ್ಲ ಅಧ್ಯಯನ ಮಾಡಿದ್ದೇವೆ, ಎಂ ಲಕ್ಷತಾವಚ್ಛೇದಕ ಸಾಕ್ಷಾತ್ ವ್ಯಾಪಕಂ ಜಾತಿವಚ್ಛಿನ್ನ ಸದಾಚೀಯತ್ವಂ ತದವಚ್ಛಿನ್ನಂಚ ವಿಜಾತೀಯ ಅಂಥೇಳಿ ಈ ರೀತಿ ವಾಕ್ಯಾರ್ಥ ಮಾಡ್ಬೋದು. ಆದರೆ ದಾಸರಾಯರ ಮಾತುಗಳು ಹೃದಯ ಅರ್ಥ ಆಗಬೇಕು ಅಂದರೆ ಆ ದಾಸರಾಯರ ಪರಮಾನುಗ್ರಹ ನಮಗೆ ಅವಶ್ಯವಾಗಿ ಬೇಕು. ಒಂದು ಉದಾಹರಣೆ ಚಿಕ್ಕದೊಂದು ಮುಂಡಿಗೆ ಹೇಳ್ತೀವಿ. ಏನು ಅಂದರೆ, ತಿರುಪತಿ ಯಾತ್ರೆಯನ್ನು ಮಾಡಿದ್ರಂತೆ ಪುರಂದರದಾಸರು. ಮಾಡಿದಾಗ ಆ ಬೆಟ್ಟ ನೋಡಿದ್ರು, ಶೇಷಾಚಲ ಪರ್ವತವನ್ನು ನೋಡಿ ಪ್ರತ್ಯಕ್ಷವಾಗಿ ಶೇಷದೇವರನ್ನ ಕಣ್ಣಾರೆ ಕಂಡು ಶೇಷದೇವರ ಮೇಲೆ ಬೆನ್ನಿನ ಮೇಲೆ ಕೂತಿರುವ ಭಗವಂತನ ಆ ರೂಪವನ್ನು ಪ್ರತ್ಯಕ್ಷವಾಗಿ ಕಂಡಂಥ ಮಹಾನುಭಾವರಾದ ಪುರಂದರದಾಸರು ತಕ್ಷಣ ಅವರಿಗೆ ಹೊಳಿತು. ಒಂದು ಮಾತಾಡಿದ್ರು, ಬೆರಳು ಇಲ್ಲದ ಕೈಯಲುಂಡು ಜೀವಿಸುವವನ, ಅದನ್ನೇ ಶಿರವಾಗಿ ಉಳ್ಳವನ, ಗುರುವ ಶಾಪತಿ ಕಿರಿದಾಗಿ ಇರುವವನ, ಶಿರದಲಂದದ ದೇವನ, ಕೊರಳ ಮಾಲೆಯ ಪೆಸರೊಪ್ಪಿದ ಗಿರಿಯಳು ವಾಸವಾಗಿಹ ಶ್ರೀನಿವಾಸನ ಚರಣವ ತೋರೆನಗೆ. ಮುಂಡಿಗೆ ಇದು ಅರ್ಥ ಆಗಲ್ಲ.
ಬೆರಳು ಇಲ್ಲದ ಕೈಯಲ್ಲುಂಡು ಜೀವಿಸುವವನ, ಅದೇ ಅರ್ಥ ಆಗಲ್ಲ. ಮೊದಲು ಕೈ ಇದೆ, ಬೆರಳು ಇಲ್ಲದೆ ಇದ್ದ ಕೈಯಿಂದ ಊಟ ಮಾಡ್ತಾರೆ ಯಾರು? ಗಜೇಂದ್ರ. ಆನೆ ಇದೆ, ಆನೆಗೆ ಸೊಂಡ್ಲೇ ಕೈ, ಆದರೆ ನಮ್ಮಂತೆ ಬೆರಳಿಲ್ಲ ಅದಕ್ಕೆ. ಬೆರಳು ಇಲ್ಲದ ಕೈಯಲುಂಡು ಜೀವಿಸುವವನ ಅಂದ್ರೆ ಗಜೇಂದ್ರನ. ಅದನ್ನೇ ಶಿರವಾಗಿ ಉಳ್ಳವನ, ಆನೆಯ ಮುಖವನ್ನೇ ಶಿರಸ್ಸಾಗಿ ಉಳ್ಳವರು ಮಹಾಗಣೇಶನ. ಉರುವ ಶಾಪತಿ ಕಿರಿದಾಗಿ ಇರುವವನ, ಗಣೇಶನಿಗೆ ಕೋಪ ಬರಿಸಿ ಶಾಪ ತಗೊಂಡ್ರು ಯಾರು? ಚಂದ್ರನ. ಶಿರದ ನಂದದ ದೇವನ, ಗಣಪತಿಯಿಂದ ಶಾಪ ತಗೊಂಡ ಚಂದ್ರ ಒಬ್ಬರ ತಲೆಯಲ್ಲಿ ಬಂದು ಕುತ್ಕೊಂಡ ಚಂದ್ರಶೇಖರನ, ಮಹಾರುದ್ರದೇವರ. ಕೊರಳಮಾಲೆಯ ಪೆಸರೊಪ್ಪಿದ, ಮಹಾರುದ್ರದೇವರ ಕೊರಳಮಾಲೆ ಯಾವುದು? ಶೇಷ. ಆ ಶೇಷಗಿರಿಯಲ್ಲಿ ವಾಸವಾಗಿಹ ಶ್ರೀನಿವಾಸನ ಚರಣವ ತೋರಿನಗೆ ಅಂತೇಳಿ ಈ ರೀತಿಯಾದ ಮಾತುಗಳನ್ನ ನಮ್ಮ ಹರಿದಾಸರೆಲ್ಲ ಜಗತ್ತಿಗೆ ಕೊಟ್ಟಿದ್ದಾರೆ. ಆದ ಕಾರಣ ಇಂಥ ವಿಶೇಷವಾದ ಜಗನ್ನಾಥ ದಾಸಾರ್ಯರ ಭಾಗ ಎರಡು ಚಲನಚಿತ್ರಕ್ಕೆ ಎಲ್ಲ ಸಕಲ ಸದ್ಭಕ್ತರು ಬನ್ನಿರಿ, ಪ್ರತ್ಯಕ್ಷವಾಗಿ ಅದನ್ನು ನೋಡ್ರಿ. ಆ ಸಿನಿಮಾವನ್ನು ಬಹಳ ಭಕ್ತಿ ಶ್ರದ್ಧೆಯಿಂದ ಸಮಾಜದಲ್ಲಿ ದಾಸರಾಯರ ವಿಶೇಷ ಪರಿಚಯವನ್ನು ಸಮಾಜಕ್ಕೆ ಮಾಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಸದುದ್ದೇಶದಿಂದ ಈ ಚಲನಚಿತ್ರ ಮಾಡಿರೋದು. ಆದ ಕಾರಣ ಸಕಲ ಸದ್ಭಕ್ತರು ಬಂದು ಈ ಚಲನಚಿತ್ರವನ್ನು ನೋಡಿ ನೀವು ಆನಂದಪಟ್ಟು ಈ ಚಲನಚಿತ್ರವನ್ನು ತೆಗೆದಂಥ ಎಲ್ಲ ತಮ್ಮ ಆ ಟೀಮಿಗೆಲ್ಲ ವಿಶೇಷವಾದ ಉತ್ತೇಜನವನ್ನು ಕೊಟ್ಟು ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಈ ಮೂಲಕ ನಾವು ಸದ್ಭಕ್ತರಿಗೆ ತಿಳಿಸ್ತೇವೆ. ಹರೇ ಕೃಷ್ಣ.